ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಸ್ನೇಹಿತರೆ, ಕೂದಲು ಸಮಸ್ಯೆ ಸಾಮಾನ್ಯವಾಗಿ ಎಲ್ರೂ ಕಾಡ್ತಾ ಇರುತ್ತೆ. ಬಿಳಿ ಕೂದಲಿನ ಸಮಸ್ಯೆ, ಡ್ಯಾಂಡ್ರಫ್ ಸಮಸ್ಯೆ ಇರ್ಬೋದು, ಅಥವಾ ಕೂದಲು ತುಂಬಾ ರಫ್ ಆಗಿರತ್ತೆ, ಕೂದಲು ಏನು ಶೈನಿಂಗ್ ಇರೋದೇ ಇಲ್ಲ, ತುಂಬಾ ಅನ್ಹೆಲ್ದಿ ಕಾಣ್ತಿರತ್ತೆ. ಈ ಎಲ್ಲಾ ಸಮಸ್ಯೆಯನ್ನ ನಿವಾರಣೆ ಮಾಡೋದಕ್ಕೆ ನಾವು ಯಶೋಧರೆ ಹೇರ್ ಆಯಿಲ್ನ ನಾವೇ ಮನೆಯಲ್ಲಿ ಗಾಣದ ಎಣ್ಣೆಯನ್ನ ಬಳಸಿ ನ್ಯಾಚುರಲ್ ಹರ್ಬ್ಸ್ನ ಯೂಸ್ ಮಾಡಿ ನಾವೇ ಮನೆಯಲ್ಲಿ ಪ್ರಿಪೇರ್ ಮಾಡಿರುವಂಥದ್ದು. ಈಗಾಗಲೇ ಸಾಕಷ್ಟು ಜನ ವ್ಯೂವರ್ಸ್ ಬಳಸ್ತಾ ಇದ್ದೀರಾ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಎಲ್ಲರೂ ನನಗೆ ತಿಳಿಸಿದಿರಾ. ಆ ಕಮೆಂಟ್ಸ್ನ ಕೂಡ ನಾನು ನಾನು ಆಲ್ರೆಡಿ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೆಲ್ಲ ಕೂಡ ಶೇರ್ ಮಾಡಿದ್ದೀನಿ. ಅದನ್ನು ನೋಡಿ ಕೂಡ ತುಂಬ ಜನ ಪರ್ಚೇಸ್ ಮಾಡಿದ್ದೀರಾ. ಎಷ್ಟೊಂದು ಜನ ಹಾಸ್ಪಿಟಲಲ್ಲೆಲ್ಲ ಹೋಗಿ ಟ್ರೀಟ್ಮೆಂಟ್ನ ತಗೊಂಡು ಕೂಡ ಹೇರ್ ಫಾಲ್ ಕಡಿಮೆ ಆಗಿರೋದಿಲ್ಲ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗಿರೋದಿಲ್ಲ, ಇನ್ನೂ ಸಮಸ್ಯೆ ಜಾಸ್ತಿ ಆಗಿರುತ್ತೆ. ಅಂಥವ್ರು ಕೂಡ ಬಳಸ್ಬಿಟ್ಟು ತುಂಬಾ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ನಮಗೆ. ಕೂದಲು ಗ್ರೋತ್ ಆಗ್ತಿದೆ, ಡ್ಯಾಂಡ್ರಫ್ ಕ್ಲಿಯರ್ ಆಗಿದೆ, ಕೂದಲು ತುಂಬಾ ಹೆಲ್ದಿಯಾಗಿ ಕಾಣಿಸ್ತಾ ಇದೆ ಅಂತ ಎಲ್ಲ ಕೂಡ ಹೇಳ್ತಿದ್ದಾರೆ. ಸೊ ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲ, ನಿಮ್ಮ ಕೂದಲಿನ ಮೇಲೆ ಯಾವುದೇ ರೀತಿಯ ಅಡ್ಡ ಪರಿಣಾಮವನ್ನ ಉಂಟು ಮಾಡೋದಿಲ್ಲ ಅಂತಾನೆ ಹೇಳ್ಬೋದು. ಇನ್ನೂ ಸಾಕಷ್ಟು ಜನ ಮೈಗ್ರೇನ್ ತಲೆನೋವು ಹೋಯ್ತು, ಕಣ್ಣು ಉರಿ ಹೋಯ್ತು, ಕಣ್ಣು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಈಗ ಸ್ಟ್ರೆಸ್ ಕಡಿಮೆ ಆಯ್ತು, ತುಂಬಾ ಚೆನ್ನಾಗಿ ನಿದ್ರೆ ಬರ್ತಾ ಇದೆ. ಸೊ ಈ ರೀತಿ ಎಲ್ಲ ಒಳ್ಳೆ ಒಳ್ಳೆ ಬೇರೆ ಬೇರೆ ರಿಸಲ್ಟ್ ಕೂಡ ಇದರಿಂದ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ನಿಮ್ಗೂ ಏನಾದ್ರೂ ಕೂದಲಿನ ಸಮಸ್ಯೆಗಳು ಇದ್ರೆ ನಮ್ಮ ಯಶೋಧರೆ ಹೇರ್ ಆಯಿಲ್ನ ಬಳಸಬಹುದು. ನಿಮ್ಗೆ ಹೇರ್ ಆಯಿಲ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ನಾವು ಕೊರಿಯರಲ್ಲಿ ಕಳಿಸ್ತೀವಿ. ಮೊದಲೇ ಪೇ ಮಾಡಬೇಕಾಗತ್ತೆ, ನಂತರ ನಿಮ್ಮ ಅಡ್ರೆಸ್ಸನ್ನ ಕೊಟ್ಟರೆ ನಾವು ಕೊರಿಯರಲ್ಲಿ ಕಳಿಸ್ತೀವಿ. ಎರಡರಿಂದ ಮೂರು ದಿನದಲ್ಲಿ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ, ನೀವು ಬಳಸ್ಬೋದು ಖಂಡಿತವಾಗ್ಲೂ. ಬೇರೆ ಬೇರೆ ಹೇರ್ ಆಯಿಲ್ನ ಬಳಸಿ ಅದರಿಂದ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಖಂಡಿತ ನಮ್ಮ ಯಶೋಧರೆ ಹರ್ಬಲ್ ಹೇರ್ ಆಯಿಲಿಂದ ನಿಮಗೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.